ಹಾಯ್, ಹಲೋ, ನಮಸ್ತೆ, ಎಂಚೊಲ್ಲರ್ ಮಾತ? Welcome back to my YouTube channel. ಸಂಡೇದ log ಯಾನ್ ಲೇಟ್ ಪಾಡೊಂದುಲ್ಲೆ, ಕರೆಂಟ್ ಇಜ್ಜಾಂಡ್, ಅಂಚ ಎಡಿಟಿಂಗ್ ಮನ್ಪರೆ ಒಂತೆ ಲೇಟ್ ಆಂಡ್. ಸಂಡೇ ಎಂಕಲ್ನ ಕಾರ್ಯಕ್ರಮ ಸ್ಟಾರ್ಟ್ ಆಪಿನಿ ಯಕ್ಷಗಾನ ಕ್ಲಾಸ್ ಹಿಡ್ದು. ಯಕ್ಷಗಾನ ಕ್ಲಾಸ್ ಆಯಿ ಬೊಕ್ಕ ಪೂರ ಕಾರ್ಯಕ್ರಮ ಎಂಕಲ್ನ ಬೇತೆದ ಕಾರ್ಯಕ್ರಮ. ಅಂಚ ಸುರುಕಾದ್ ಯಕ್ಷಗಾನ ಕ್ಲಾಸ್ ಪೋಯ. ಯಕ್ಷಗಾನ ಕ್ಲಾಸ್ಡ್ ಹೆಜ್ಜೆ ತರಗತಿ ಆವೊಂದಿತ್ತುಂಡು. ಜೋಕುಲು ಮಸ್ತ್ ಕಮ್ಮಿ ಇತ್ತೆರ್ ಮರಣಿ. ದಾನಿ ಪಂಡ ಬರ್ಸ ಇತ್ತುಂಡು, ಐರ್ದ್ ಬೊಕ್ಕ ಎಕ್ಸಾಮ್ ಪೂರ ಇತ್ತುಂಡು. ಅಂಚಾದ್ ಯಕ್ಷಗಾನ ಕ್ಲಾಸ್ ಆದ್ ಯಾನ್ ಫ್ರೆಂಡ್ನ ಇಲ್ಲಗೆ ಪೋಯೆ, ಶೈಲನಗನ ಇಲ್ಲಗ್. ಒಂಜಿ ಇಲ್ಲೊಕೆಲ್ ಫಂಕ್ಷನ್ ಪೂರ ಇತ್ತುಂಡು, ಅಂಚ ಅಲ್ಪನೆ ರೆಡಿ ಆಯ್ನಿ. ಅಲ್ಪ ಜೋಕುಲು ಪೂರ ರೆಡಿ ಆದ್ ಎಂಕುಲು ಪೂರ ರೆಡಿ ಆದಿತ್ತ. ಇಲ್ಲ ಪೋದು ರೆಡಿ ಆದ್ ಬನ್ನಗ ಲೇಟ್ ಆಪುಂಡು ಪಂದ್ ಅಂಚ ಅಲ್ನ ಇಲ್ಲಗೆ ಪೋಯಿನಿ. ಅಲ್ನ ಇಲ್ಲ ಅಲ್ಪನೆ, ಅಗಲ್ನ ಇಲ್ಲ ಅಲ್ಪನೆ, ಒಂತೆ ದೂರ ಇತ್ತುಂಡು ಅಗಲ್ನ ಇಲ್ಲರ್ದು. ಅಂಚ ಅಲ್ಪನೆ ಪಿದಾಡ್ದು ಯಾನ್ ಒಂದು ಸಾರಿ ಬೊಕ ಸಿಂಪಲ್, ದಾಲ ಜಾಸ್ತಿ ರೆಡಿ ಆತುಜಿ. ಒಂಜಿ ಕಿನ್ಯ ಚೈನ್ ಪಾಡ್ದು ಈತೆ. ಎಂಕುಲು ಪಿದಾಡಿಯ. ಪಿದಾಡ್ದು ಅಲ್ಪ ಪೋನಗ ಏರ್ ಇಳಿತ ಮಾತ ಇತ್ತುಂಡು ಉಂದೆಟ್. ಬೊಕ ವ್ಯೂಸ್ ಪೂರ ಲಾಯ್ಕ್ ಉಂಡು ತೂಲೆ ಕಂಡ. ಬೊಕ ಉಂದು ಕಂಬಳ ಆಪಿನ ಕಂಡ ನಡಿಬೆಟ್ಟು. ಅಂಚ ಅಲ್ಪ ಪೋನಗಂತೂ ಮಸ್ತ್ ಕೆಸರು, ಕೆಸರುಡು ಪೋರೆ ಮಸ್ತ್ ಬಂಗ ಆವೊಂದಿತ್ತುಂಡು. ರೋಡ್ ಪೂರ ಸರಿ ಇತ್ತುಜಿ, ಬರ್ಸಲ ಬರೊಂದಿತ್ತುಂಡು ಜೋರು. ಅಂಚಿಡ್ ಕೊಡೆ, ಇಂಚಿಡ್ ಒಂಜಿ ಕೈಟ್ ಸೀರೆ, ಅಂಚ ಮಾತ ಪಸೊಂದು ಎಂತೋ ಪೋವೊಂದುಲ್ಲ. ಅಂತೂ ಇಂತೂ ಏಳ್ ಕಡಲ್ ದಾಂಟೊಂದು ಬತ್ತಿನಕ್ಕ ಕೆಸರನ್ ಪೂರ ದಾಂಟೊಂದು ಇಲ್ಲ ಕೆಲ್ದಡೆ ಬತ್ತ.
ಉಂದು ಎಂಕಲ್ನ ಗುರ್ತದಾರ್ನನೆ ಇಲ್ಲೊಕ್ಕೆ, ಅರ್ನ ಮೆಗ್ದಿನ ಇಲ್ಲೊಕ್ಕೆಲ್. ಪೋಯಿನಲ್ಪ ಪೂರ ಎಂಕಲ್ನ ಸುರುಕು ಒಂಜಿ ಸೆಲ್ಫಿ ಸೆಲ್ಫಿ ಪೂರ ಗೆತ್ತೊಂದು. ಬೊಕ ಉಂದು ಆರ್ ಸುಚಿ ಅಕ್ಕ ಪಂದ್ ಅಗಲ್ನ ಇಲ್ಲ್, ಅರ್ನ ಅಮ್ಮನ ಇಲ್ಲ್. ಅರ್ನ ಮೆಗ್ದಿನ ಇಲ್ಲ್ ಕಟಿದಿನಿ ಐಟನೆ ಅಂಚಿಡ್ ಸೈಡ್ ಉಂದೆ. ಫಸ್ಟ್ ಮಾಲ್ಟ್ ದೀದಿತ್ತೆರ್, ಬೆಚ್ಚ ಬೆಚ್ಚ ಮಾಲ್ಟ್. ಎಂಕಲೆ ನಡ್ತೊಂಬತ್ತು ಸಾಕತ್ತುಂಡು, ಜ್ಯೂಸ್ ಇತ್ತುಂಡ ಆತು ಪಂದಾತುಂಡು. ಅಂಚ ಮಾಲ್ಟ್ ಪರ್ಜ ಅಗುಲ್ ಪೂರ ಪರಿಯೆರ್. ಬೊಕ್ಕ ಪೋನಗ ಅಲ್ಪ ಮಸ್ತ್ ಗುರ್ತದಗುಲು ಪೂರ ಎಂಕಲ್ನ ಕ್ಲಾಸ್ಮೇಟ್ಸ್ ಆವಡ್, ಐಡ್ದ್ ಬೊಕ ಗುರ್ತದ ಮಾತ ಅಲ್ಪ ಇತ್ತಿನಗುಲು ಪೂರ ಸಿಕ್ಕಿಯೆರ್. ಅಗಲ್ಡ ಪೂರ ಪಾತೆರ್ದ್ ಒಂತೆ ಪೊರ್ತು ಟೈಮ್ ಅಂಚನೆ ಪೋಂಡು. ಉಂದು ಬಾಬು ತೂಲೆ, ಅಮೋಘ್ ಪಂದ್, ಮಸ್ತ್ ಕ್ಯೂಟ್ ಉಲ್ಲೆತೆ. ಆಯಗ್ ಶೈಲನ್ ತೂಂಡಾಪುಜಿ, ಶೈಲಗ್ ಪೆಟ್ಟೆ ಪಾಡೊಂದಿತ್ತೆ. ಬೊತ್ತ ಅರೆ ಪೂರ ಪಸುದ ಎಲ್ಲ ಉಂದು ಮಲ್ತೊಂದಿತ್ತೆ. ಉಂದು ಎನ್ನ ಕ್ಲಾಸ್ಮೇಟ್ ನ ಮಗೆ.
ಎಂಚ?
ವಿಡಿಯೋ ಮಾತ ಮಸ್ತ್ ಗೆಪ್ಪರೆ ಆಯ್ಜಿ, ಮಸ್ತ್ ಜನ ಇತ್ತೆರ್, ರಶ್ ಇತ್ತುಂಡು. ಅಂಚ ಬೊಕ ಆಯ್ಜಿ, ಚೂರು ಚೂರು ದೇವೆರ ಕೋಣೆ ಬೊಕ ಒಂಚೂರು ಎಂಟ್ರೆನ್ಸ್ ಆತೆ. ಬೊಕ ಎಂಕಲ್ನ ಸೆಲ್ಫಿ ಗ್ಯಾಂಗ್ ಪೂರ ಅಗಲ್ನೊಟ್ಟು ಪೂರ ಒಂಚೂರು ಸೆಲ್ಫಿ ಮಾತ ಗೆತ್ತುದು ಪಾತೆರ್ದು ಮಾತ ಒಂತೆ ಟೈಮ್ ಇಂಚನೆ ಪೋಂಡು. ಐಡ್ದ್ ಪಿದಯ್ದಲೆ ಮಸ್ತ್ ಬರ್ಸ ಬರೊಂದುಂಡು.
ಅದ ಸರಿ ತೂ ಇಂಚುದಿಲೆ ಇಂಚುದಿಲೆ. ಇಲ್ಲೊಕ್ಕೇಳ್ದ ವನಸಡೆ ಇಜ್ಜಿ ನಿಗಲೆ ಗಡಿ ಬೋಡತ್ತ ಕಬಾಬ್ದ ಗಡಿ, ತೌತದ ಗಡಿ ಮೇರೆ ಬಿರಿಯಾನಿ ತಿಂತಾರ. ನಾನೇ ಅವಳು ತಮ್ಮ ನವ ಬಾಲೆದ ಏನೋ ಬಾಯ್ಕೆದ ಬಾಯ್ಕೆದ.
ಉಂದೆ ತೂಲೆ ಕಂಬ್ಲ ಪಿನ ಕಂಡ ಜತ್ರೆ ಬೆಟ್ಟದ, ಸಾರಿ ನಡಿಬೆಟ್ಟುದ, ನಡಿಬೆಟ್ಟು ಇಲ್ಲ್ ಅಲ್ಪ ಉಂಡು. ದೂರೊಡು ತೋಜೊಂದುಂಡು ಅತೆ, ಅವೇ ನಡಿಬೆಟ್ಟುದ ಇಲ್ಲ್. ವರ್ಷಲ ಮುಲ್ಪ ಕಂಬ್ಲ ಗಮ್ಮತ್ ಆಪುಂಡು.
ಆಂಡ್ ಫಂಕ್ಷನ್ ಪೂರ ಪೋದು ಬತ್ತ. ಇಲ್ಲ ಕೆಲದು ಮತ್ತು ಒಂದಾಂಡ್ ಅಲ್ಪ ಸುಮಾರು ಜನ ಸಿಕ್ಕಿಯರು. ಅಂಚ ಗಮ್ಮತ್ತಾಂಡ್ ಒಂತೆ. ಆಂಡ ಬರ್ಸೋಡು ನಿಜ ಪನ್ಪೆ, ಎಂಕ್ ಪೋರೆ ಚೂರ್ಲ ಮನಸ್ಸಿತ್ತಿಜಿ. ಆ ನಮನಿ ಪೋನಾಗ ಶುರುವಾತುಂಡು ಬರ್ಸ, ಪಿರ ಬನ್ನ ಮುಟ್ಟಲ ಬರ್ಸನೆ. ಅಂಚ ಅವ್ಲ ರೋಡು ದೇವಾ ಪನ್ಪಿನೇ ಬೊಡ್ಚಿ, ಆ ನಮೂನಿ ಇತ್ತುಂಡು. ಮಸ್ತ್ ಟಯರ್ಡ್ ಆಂಡ್ ಪೋದು ಬತ್ತುದು. ಅಂಚ ಬೊಕ್ಕ ಅಜ್ಜಿಕ್ಲ ಬತ್ತುಜಿ. ಆಯನ ಫ್ರೆಂಡ್ನ ಇಲ್ಲಡೆ ಕುಲ್ಲಿಯೆ. ಅವೇ ಧನಿಷ್ ಪಂದ್ ಎನ್ನ ಫ್ರೆಂಡ್ ಉಲ್ಲತೆ ಶೈಲ, ಅಲ್ಲ ಇಲ್ಲಡೆ ಕುಲ್ಲಿಯೆ, ಬತ್ತುಜಿ. ನನ ಸಿಂಗಿಂಗ್ ಪೋಯಿನದಾಗ ಲೆಸೊಂಬರೊಡು. ಅಂಚ ಇಲ್ಲು ಕೆಲವೊಂಚ ಆಂಡ್. ನನ ಒಂತೆ ಚಿಪ್ಪುನು ಗಂಟೆ 2:45 9. ಸಾಕು ಸಾಕು ಪಿರಿಪೋಡು ಪೋದು ಬತ್ತದು. ನಡಪರಲ ಸುಮಾರು ಇತ್ತಂಡು. ಅಂಚ ಆಂಡ್. ಬೊಕ್ಕ ಸಿಂಗಿಂಗ್ ಪೋರು ಇನಿ ಬಲ ಸಂಸ್ಕಾರ ಪೋಪುಜೆ, ಅಯ್ ಅಲ್ಪ ಉಲ್ಲೆತ. ಅಂಚಾದ್ ಸಿಂಗಿಂಗ್ ಪೋಡು. ಸಾಕಾಂಡ್. ಯಾನ್ ಈ ಮಿನಿ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮನ್ಪುವೆ. ಬಾಯ್.